ದಲ್ಲಿ ಕಾಂಗ್ರೆಸ್ ಸೇರ್ಪಡೆ ಆಗಿದ್ದೀರಾ ಅಂತ ಪ್ರಚಾರ ಆಗಿದೆ. ಮತ್ತು ಇವತ್ತು ನೋಡಿದ್ರೆ ಬಿಜೆಪಿ ಕಾರ್ಯಕ್ರಮದಲ್ಲಿ ಸಭೆಯಲ್ಲಿ ಕೂತಿದ್ದೀರಾ, ಇದಕ್ಕೇನು?
ನಮ್ಮದು ಬ್ಯಾಡದಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಉಪ ಉಪಾಧ್ಯಕ್ಷರು ಮತ್ತು ಅಧ್ಯಕ್ಷರದ್ದು ಅಧ್ಯಕ್ಷರದ್ದು ಅವಿಶ್ವಾಸ ಮತ ಆಯಿತು. ಉಪಾಧ್ಯಕ್ಷರದ್ದು ಅವಿರೋಧವಾಗಿ ನಮ್ಮ ಆಯ್ಕೆ ಆಯ್ಕೆ ಮಾಡಿದ್ರು. ಇಪ್ಪತ್ತು ಜನ ಸರ್ವ ಪಂಚಾಯತಿ ಸದಸ್ಯರು ಪಕ್ಷ ಭೇದ ಎಲ್ಲ ಮರೆತು ನಮ್ಮನ್ನು ಆಯ್ಕೆ ಮಾಡಿದ್ರು. ಆದ್ದರಿಂದ ನಮ್ಮ ಇವರಿಗೆ ನಮ್ಮ ಕ್ಷೇತ್ರದ ಶಾಸಕರಾದಂಥವರಿಗೆ ಒಂದು ಅಭಿನಂದನೆ ಸಲ್ಲಿಸೋಣ ಅಂತ ಹೋದ್ವಿ. ಅಲ್ಲಿ ಇದ್ದಂಥ ಯಾರೋ ಯಾರು ಅಂತ ನಮಗೆ ಪರಿಚಯ ಇಲ್ಲ. ಅವರು ನಮ್ಮನ್ನು ಮೊಬೈಲಲ್ಲಿ ಫೋಟೋ ಹಿಡಿದು ನಮಗೂ ಗೊತ್ತಿಲ್ಲ. ಗೊತ್ತಿದ್ದರೆ ನಾವು ಅಲ್ಲೇ ಡಿಲೀಟ್ ಮಾಡಿಸ್ತಾ ಇದ್ವಿ. ನಮ್ಗೆ ಗೊತ್ತಿಲ್ದಿರ ಫೋಟೋ ಹಿಡಿದು ಸುಳ್ಳು ಪ್ರಚಾರ ಮಾಡಿದ್ದಾರೆ.
ಮತ್ತೆ ನೀವು ಕಾಂಗ್ರೆಸ್ ಸೇರ್ಪಡೆ ಆಗಿಲ್ಲ?
ನಾವು ಹುಟ್ಟಿನಿಂದಲೂ ಬಿ ಜೆ ಪಿ. ನಾವು ಇನ್ನು ಬದು ಇನ್ನು ಸಾಯೋವರೆಗೂ ನಾವು ಬಿ ಜೆ ಪಿನೇ. ಯಾವುದೇ ಕಾರಣಕ್ಕೂ ನಾವು ಬಿ ಜೆ ಪಿ ಬಿಡೋ ಪ್ರಶ್ನೆಯೇ ಇಲ್ಲ. ನಾವು ಈ ಇಲ್ಲಿ ನಮ್ಮ ಭಾರತ ಅಖಂಡದಲ್ಲೇ ಮ ಎತ್ತಿ ನಮ್ಮ ದೇಶನೇ ನೋಡೋ ಥರ ನಮ್ಮ ಮೋದಿಯವರು ಇದು ಇದು ಮಾಡ್ತಾಯಿದ್ದಾರೆ. ಅಂಥ ಪರಿಸ್ಥಿತಿನಲ್ಲಿ ನಾವು ಬಿ ಜೆ ಪಿ ಬಿಟ್ಟು ಕಾಂಗ್ರೆಸ್ ಹೋದರೆ ನಾವು ಮುಟ್ಟಾಳರಾಗ್ತೀರಿ. ನಾವು ಯಾವುದೇ ಯಾವುದೇ ಕಾರಣಕ್ಕೂ ನಾವು ಬಿ ಜೆ ಪಿನೇ.